ಇವತ್ತಿನ ಟಾಪಿಕ್ ಸ್ಟಾಕ್ ಮಾರ್ಕೆಟ್ ಮೂಲಭೂತ ಟೆಕ್ನಿಕಲ್ ಫೋಕಸ್. ಉದ್ದೇಶ: ಸ್ಟಾಕ್ ಮಾರ್ಕೆಟ್ ಅಂದರೆ ಏನು, ಮುಖ್ಯ ಪದಗಳು ಏನೆಂದು ತಿಳಿದುಕೊಳ್ಳುವುದು ಮತ್ತು ಟ್ರೇಡಿಂಗ್ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ತಿಳಿದುಕೊಳ್ಳುವುದು. ಸ್ಟಾಕ್ ಮಾರ್ಕೆಟ್ ಅಂದರೆ ಏನು? ಸ್ಟಾಕ್ ಮಾರ್ಕೆಟ್ ಅಂದರೆ ಷೇರು ವ್ಯಾಪಾರ ಸ್ಥಳ, ಕಂಪನಿಗಳ ಷೇರುಗಳನ್ನು ಖರೀದಿಸಲು ಮತ್ತು ಮಾರಾಟ ಮಾಡಲು ಇರುವ ಸ್ಥಳ. ಮಾಲೀಕತ್ವ ಪಾಲು: ನೀವು ಷೇರು ಖರೀದಿಸಿದರೆ ನೀವು ಆ ಕಂಪನಿಯ ಸುಲಭಾಗದ ಮಾಲೀಕ ಆಗುತ್ತೀರಿ. ಬೆಲೆ ಚಲನೆ: ಷೇರುಗಳ ಬೆಲೆ ಬೇಡಿಕೆ ಮತ್ತು ಸರಬರಾಜಿನ ಮೇಲೆ ದಿನದ ಪ್ರತಿದಿನ ಬದಲಾಗುತ್ತದೆ. ತಿಳಿದುಕೊಳ್ಳಬೇಕಾದ ಮುಖ್ಯ ಪದಗಳು: ಶೇರ್ ಅಂದರೆ ಕಂಪನಿಯ ಒಂದು ಸಣ್ಣ ಮಾಲೀಕತ್ವ. ಟ್ರೇಡರ್ ಅಂದರೆ ಲಾಭ ಪಡೆಯಲು ಷೇರುಗಳನ್ನು ಖರೀದಿಸುವ ವ್ಯಕ್ತಿ. ಬ್ರೋಕರ್ ಅಂದರೆ ಷೇರುಗಳನ್ನು ಖರೀದಿಸಲು ಅಥವಾ ಮಾರಾಟ ಮಾಡಲು ಬಳಸಿದ ವೇದಿಕೆ ಅಥವಾ ವ್ಯಕ್ತಿ. ಇಂಡೆಕ್ಸ್ ಅಂದರೆ ಕೆಲವು ಷೇರುಗಳ ಕಾರ್ಯಕ್ಷಮತೆಯನ್ನು ಅಳೆಯುತ್ತದೆ. ಉದಾಹರಣೆ ನಿಫ್ಟಿ ಫಿಫ್ಟಿ, ಸೆನ್ಸೆಕ್ಸ್. ಮಾರ್ಕೆಟ್ ಮೌಲ್ಯ ಅಥವಾ ಮಾರ್ಕೆಟ್ ಕ್ಯಾಪ್: ಕಂಪನಿಯ ಒಟ್ಟು ಮೌಲ್ಯ, ಶೇರ್ ಬೆಲೆ ಇಂಟು ಒಟ್ಟು ಷೇರುಗಳು. ಟ್ರೇಡಿಂಗ್ ಹೇಗೆ ನಡೆಯುತ್ತದೆ? ಒಂದು ಮೂಲಭೂತ ತತ್ವ: ಕಡಿಮೆ ಬೆಲೆಗೆ ಖರೀದಿ ಮಾಡಿ ಹೆಚ್ಚು ಬೆಲೆಗೆ ಮಾರಾಟ ಮಾಡುವ ಲಾಭ ಬರುತ್ತದೆ. ಎರಡು, ಬೇಡಿಕೆ ಮತ್ತು ಸರಬರಾಜು: ಹೆಚ್ಚು ಖರೀದಿದಾರ ಅಂದರೆ ಬೆಲೆ ಏರುತ್ತದೆ, ಹೆಚ್ಚು ಮಾರಾಟದವರು ಅಂದರೆ ಬೆಲೆ ಇಳಿಯುತ್ತದೆ. ಟ್ರೇಡಿಂಗ್ ಪ್ರಕಾರಗಳು: ಇಂಟ್ರಾಡೇ ಅಂದರೆ ಒಂದೇ ದಿನ ಖರೀದಿ ಮತ್ತು ಮಾರಾಟ. swing trading ಅಂದರೆ ಕೆಲವು ದಿನಗಳ ಅಥವಾ ವಾರಗಳ ಕಾಲ. ದೀರ್ಘಾವಧಿ ಅಂದರೆ ತಿಂಗಳ ಅಥವಾ ವರ್ಷಗಳ ಕಾಲ. ಅಭ್ಯಾಸ ಕಾರ್ಯ: ಪ್ಲಾಟ್ಫಾರ್ಮ್ ಥಿಯರಿ. ಫ್ರೀಯಾಗಿ ಟ್ರೇಡಿಂಗ್ ಇವು ಓಪನ್ ಮಾಡಿ ಮನಿ ಕಂಟ್ರೋಲ್ ಎಲ್ಲ ನ್ಯೂಸ್ ಬರುತ್ತೆ, ಅದು ನೋಡ್ಕೊಳ್ಳಿ. ಮತ್ತು ನಿಮ್ಗೇನಾರ ಡೈರೆಕ್ಟಾಗಿ ಮಾಡ್ಬೇಕಂದ್ರೆ ಜೆರೋಧಾ ಇಂಡಿಯಾದ್ದು ಜೆರೋಧಾ, ಫೈರ್ಸ್ ಮೇನು ಬೇಜಾನಿದೆ. ಮೇನ್ ಟಾಪ್ ಅಂದರೆ ಇವೇ ಇರೋದು. ನೀವು ಶೇರ್ಗಳನ್ನ ಆಯ್ಕೆ ಮಾಡಿ ಚಾರ್ಟ್ ನೋಡಿ ಬೈ ಸೆಲ್ ಮಾಡ್ಬೋದು. ಫಸ್ಟ್ ಅಂದರೆ ನಿಮ್ಮ ಡಿಮ್ಯಾಟ್ ಓಪನ್ ಮಾಡಲೇಬೇಕು, ಇಲ್ಲಾಂದರೆ ನೀವು ಶೇರ್ ಬೈ ಮಾಡೋಕ್ಕಾಗಲ್ಲ. ಸಾರಾಂಶ: ಮೂಲಭೂತ ಜ್ಞಾನ. ಸ್ಟಾಕ್ ಮಾರ್ಕೆಟ್ ಏನೆಂದು ನೀವು ತಿಳಿದಿರಿ, ಪದಗಳ ಜ್ಞಾನ, ಮುಖ್ಯ ಪದಗಳನ್ನು ಕಲಿತಿದ್ದೀರಿ, ಚಾರ್ಟ್ ಅನುಭವ, ಚಾರ್ಟ್ನಲ್ಲಿ ಮೂಲ ಬೆಲೆ ಚಲನೆ ನೋಡಿದ್ದೀರಿ. ಅಭಿನಂದನೆಗಳು, ನೀವು ಸ್ಟಾಕ್ ಮಾರ್ಕೆಟ್ ಪ್ರಯಾಣದ ಮೊದಲ ಹೆಜ್ಜೆ ಇಟ್ಟಿದ್ದೀರಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಟ್ ಕಂಟಿನ್ಯೂ ಸೀರೀಸ್ ಆಗಿ one by one by one ಬರುತ್ತೆ, ಮಿಸ್ ಮಾಡದೆ ನೋಡಿ, ನಿಮಗೆ ಯೂಸ್ಫುಲ್ ಆಗುತ್ತೆ.